ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಕೊಣ್ಣೂರು ಪಿಕೆಪಿಎಸ್ನಲ್ಲಿ ಅವ್ಯವಹಾರ ಪ್ರಕರಣ, ತನಿಖಾಧಿಕಾರಿ ಎದುರು ರೈತರ ಹೇಳಿಕೆ ದಾಖಲು, ವಾರದಲ್ಲಿ ವರದಿ ಸಲ್ಲಿಕೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಕೊಣ್ಣೂರು ಪಿಕೆಪಿಎಸ್ನಲ್ಲಿ ಸನ್ 2013-14ನೇ ಸಾಲಿನಲ್ಲಿ ಬಿಡುಗಡೆಯಾದ ಆಲಿಕಲ್ಲು ಬೆಳೆ ಪರಿಹಾರ ವಿತರಣೆಯಲ್ಲಾಗಿರುವ ಅವ್ಯವಹಾರ ತನಿಖೆಯ ಮುಂದುವರೆದ ಭಾಗವಾಗಿ ನೇಮಕವಾಗಿರುವ ತನಿಖಾಧಿಕಾರಿ SR Nayak ಅವರು ರೈತರ ಹೇಳಿಕೆಯನ್ನು ಭಾನುವಾರ ಪಿಕೆಪಿಎಸ್ನಲ್ಲಿ ಪಡೆದುಕೊಂಡರು. ತಾಲೂಕಿನ ಕೊಣ್ಣೂರು ಪಿಕೆಪಿಎಸ್ನಲ್ಲಿ ಸನ್ 2013-14ನೇ ಸಾಲಿನಲ್ಲಿ ಬಿಡುಗಡೆಯಾದ ಆಲಿಕಲ್ಲು ಬೆಳೆ ಪರಿಹಾರ ಧನದ ವಿತರಣೆಯಲ್ಲಿ 20.40 ಲಕ್ಷ ರೂಪಾಯಿಗಳಷ್ಟು ಗೋಲ್ಮಾಲ್ ಆಗಿದ್ದು, ಸತ್ತವರು, ಗುಳೆ ಹೋದವರ ಹೆಸರಿನಲ್ಲಿಯೂ ಹಣ ಖರ್ಚು ಹಾಕಲಾಗಿದೆ. ಅಲ್ಲದೆ ತಮ್ಮ ಪತ್ನಿ ಜಿಲ್ಲಾ ಪಂಚಾಯತಿ ಸದಸ್ಯ ಜ್ಯೋತಿ ಅಸ್ಕಿ ಹಾಗೂ ತಮ್ಮ ಹೆಸರಿನಲ್ಲಿ ಫೋರ್ಜರಿ ಸಹಿ ಮಾಡಿ ಹಣ ಲಪಟಾಯಿಸಲಾಗಿದ್ದು, ಈ ಪ್ರಕರಣ ತನಿಖೆಗೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಪ್ರಗತಿಪರ ರೈತ ಡಾಕ್ಟರ್ ಬಸವರಾಜ್ ಅಸ್ಕಿ ನೇತೃತ್ವದಲ್ಲಿ ನಿಯಮ 64ರ ಅಡಿಯಲ್ಲಿ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮಾರ್ಚ್ 3 ಹಾಗೂ ಮಾರ್ಚ್ 14ರಂದು ರೈತರು ಲಿಖಿತ ಮನವಿ ಪತ್ರ ಸಲ್ಲಿಸಿದ್ದರು. ಮನವಿ ಪತ್ರವನ್ನು ಗಂಭೀರವಾಗಿ ಪರಿಗಣಿಸಿದ ಹಿಂದಿನ ಡಿಸಿ YS Patil ತ್ವರಿತವಾಗಿ ಪ್ರಕರಣ ತನಿಖೆ ನಡೆಸುವಂತೆ ಸಹಕಾರಿ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಕೊಣ್ಣೂರು ಪಿಕೆಪಿಎಸ್ನಲ್ಲಿ ಭಾನುವಾರ ಪೊಲೀಸ್ ಭದ್ರತೆಯಲ್ಲಿ ರೈತರ ಹೇಳಿಕೆಗಳನ್ನು ವಿಡಿಯೋ ಚಿತ್ರೀಕರಣ ಸಮೇತ ದಾಖಲಿಸಿಕೊಳ್ಳಲಾಯಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ನಿಯಮ 69ರ ತನಿಖಾಧಿಕಾರಿ ಹಾಗೂ ಸಹಕಾರ ಅಭಿವೃದ್ಧಿ ಅಧಿಕಾರಿ SR Nayak ಅವರು, ಕೊಣ್ಣೂರು ಪಿಕೆಪಿಎಸ್ನಲ್ಲಿ ಆಲಿಕಲ್ಲು ಬೆಳೆ ಪರಿಹಾರ ಧನದ ವಿತರಣೆಯಲ್ಲಿ ಅವ್ಯವಹಾರವಾಗಿದೆ ಎಂದು ರೈತರು ದೂರು ಸಲ್ಲಿಸಿದ್ದಾರೆ. ಅವರ ದೂರನ್ನು ಪರಿಗಣಿಸಿ ಯಾರಿಗೆ ಆಲಿಕಲ್ಲು ಬೆಳೆ ಪರಿಹಾರ ದೊರೆತಿದೆ, ದೊರೆತಿಲ್ಲ ಎಂಬ ಬಗ್ಗೆ ಹೇಳಿಕೆ ಪಡೆದುಕೊಳ್ಳಲಾಗಿದೆ. ರೈತರು ನೀಡಿರುವ ಹೇಳಿಕೆಗಳಿಗೂ ಹಾಗೂ ಆಲಿಕಲ್ಲು ಪರಿಹಾರ ವಿತರಣೆ ಮಾಡಿದ ವೇಳೆ ಇದ್ದ ಮೊತ್ತವನ್ನು ತಾಳೆ ಹಾಕಿ ನೋಡಲಾಗುತ್ತದೆ. ಅಲ್ಲದೆ ಯಾವ ರೈತರು ಆಲಿಕಲ್ಲು ಬೆಳೆ ಪರಿಹಾರ ಹಣ ಪಡೆದುಕೊಂಡಿದ್ದಾರೆಯೋ ಅವರಿಂದ ಹಾಗೂ ಪಡೆದುಕೊಂಡಿಲ್ಲವೆಂದು ತಿಳಿಸಿದ್ದಾರೆಯೋ ಅವರಿಂದಲೂ ಹೇಳಿಕೆ ದಾಖಲಿಸಿಕೊಂಡಿದ್ದೇವೆ. ವರದಿಯನ್ನು ಒಂದು ವಾರದಲ್ಲಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಿಗೆ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ಹೇಳಿಕೆಗೆ ಇಲ್ಲಿ ಕ್ಯಾಶ್ ಬುಕ್ ಜಮಾ ಇದೆ, ಏನೈತಿ, ಯಾವ ತಾರೀಕಿಗೆ ಕೊಟ್ಟರು, ಏನದೆಲ್ಲ ಡೀಟೇಲ್ ನೋಡ್ಬೇಕಲ್ಲ ನಾನು. ಇದನ್ನ ನೋಡ್ಕೊಂಡು ತಾಳೆ ಹಾಕ್ಬೇಕಾಗುತ್ತೆ ಜೊತೆಗೆ. ಆಮೇಲೆ ನಾನು ರಿಪೋರ್ಟ್ ಮಾಡೋದು.
ಒಂದು ವಾರ
ದೂರದಾರ ಅದಾರ ಇವರು, ದೂರ ಕೊಟ್ಟಾರ ಅಷ್ಟೇ ದೂರದಾರ ಕೊಟ್ಟಾರ.
ದೂರದಾರ ಅಂದ್ರೇನು, ಇವೊಂದು
ಅವ್ರೇನ್ ಗೊತ್ತ, ಆ ಪರಿಹಾರದಾಗ ಇಲ್ಲೇ ಇಲ್ಲ, ಹೆಸರಿಲ್ಲ.
ಅವ್ರ ಹೆಸರಿಲ್ಲ, ನಮಗೆ ಸಂಘದ ಯಾವುದೂ ಸೌಲಭ್ಯ ಸಿಕ್ಕಿಲ್ಲ ಅಂತ ಅನ್ನೋ ರೀತಿಯೂ ದೂರ ಕೊಟ್ಟಿದ್ದಾರೆ,
ಅವ್ರು ದೂರ ಕೊಟ್ಟಿದಾರ ಅಷ್ಟೇ ಹಂಗ್ ಕೊಟ್ಟಾರ.
ಕೊಟ್ಟಿದೆ.
ಹಾ, ಅದ
ಆ ರೀತಿಯೂ ಕೊಟ್ಟಿದ್ದಾರೆ.
ಈ 28 ಜನ
ಇದಕ್ಕೆ ನಾವು ಬಂದಿಲ್ಲ ಅಂತ ಅವ್ರು ಕೊಟ್ಟಿಲ್ಲ ಸರ್. ಅದನ್ನ ಅವ್ರಿಗೆ ಲಿಸ್ಟೇ ಇಲ್ಲ ಅವ್ರ ಹೆಸರು ಅಂತ ಹೆಸರು ಉಳಿತಿ ಅವ್ರ ನಂಬರ್ ಇಲ್ಲಿ ಇದು ಹಾಕಿ ಸೀರಿಯಲ್ ನಂಬರ್.
ಹೆಸರಿದ್ದ ತಗೊಂಡಿದ್ವಿ.
ಆಮೇಲೆ ಒಬ್ಬ ಪ್ಲಸ್ ಅವ್ರು ಇಲ್ಲ
ಕೋಟಿ ಹಣಪ್ಪ ಕೋಟಿ ಅಂದ್ನಲ್ಲ, ಪರಿಹಾರ ಲಿಸ್ಟ್ ಒಳಗೆ ಹೆಸರಿಲ್ಲ ಅವ್ರದ್ದು, ಬಟ್ ದೂರ ಅರ್ಜಿ ಇದೆ.
ಇಲ್ಲ ಅವ್ರ ಹೆಸರು.
ಬಟ್ ಆ ದೂರ ಅರ್ಜಿ ಪ್ರಕಾರ ಅವ್ರಿಗೆ ವಿಚಾರಣೆ ಮಾಡಿದರೆ ದೂರ ಲಿಸ್ಟ್ನೊಳಗೆ ಹೆಸರಿದ ಮೇಲೆ ಅವ್ರು ಕೌಂಟ್ ಆಗೋದಿಲ್ಲ ಅಂತ ಅಂದೆ
ಈಗ ಒಬ್ಬರೇ ನಾವು ಹೇಳಿದ್ರೆ ಸರ್, ಈಗ ಒಟ್ಟ ನಮ್ ಪರಿಹಾರ ಬಂದಿಲ್ಲ, ಅದ್ರ ಲಿಸ್ಟ್ನಾಗ ಇದ್ದು ಪರಿಹಾರ ಬಂದಿಲ್ಲ ಅಂತಂದಾರು ಅವ್ರೇನು SP Saheb ಅದಾರಲ್ಲ ಅವ್ರೊಬ್ರೇ.
Basavaraj.
ಅವರು ಉಳ್ಕಾದಾರ ಅಂತ ಎಲ್ಲರೂ ಬಂದದ್ದೇ ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ನೀವು ರೈಟಿಂಗ್.
ಇಲ್ಲ, ಒಟ್ಟು 297 ಜನರಲ್ಲಿ
ಹಾ ಹ್ಞೂ ಸರ್, ಅದೇ
Out of
22 ಜನ
ಹೌದು ಹೌದು 292 ಪೈಕಿ ಇಷ್ಟು ಬಂದಾರ sir.
297, out of 2
ಒಬ್ಬರೇ ಹೇಳಿದ್ದಾರೆ.
ಹಾ ಓಕೆ ಸರ್,
ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಅದು ಇನ್ವೆಸ್ಟಿಗೇಷನ್ ಆಗಬೇಕು, ಅದ್ರ ಬಗ್ಗೆ ನಾನು ನೋಡ್ತೀನಿ.
ಅದು ನೋಡಿ ಅದೇ ಅದೇ ಸರ್, ರೆಸಿಟ್ ಇರ್ಬೇಕಲ್ಲ, ಎಲ್ಲ ಚೆಕ್ ಮಾಡ್ತೇವೆ.
ರಿಸೀಟು ಅಥವಾ ಸೈನ್ ಮಾಡಿದವರು ಯಾರು, ಯಾರಿಗೆ ಹೋಯ್ತು, ಅದೆಲ್ಲ ನಾವು ಡೀಟೇಲ್ ತಗೊಂಡು.
ಈಗ ಏನ್ ಬಂದವಲ್ಲ ಸರ್, ಈ ರೆಸಿಟಿಗೆ ಯಾವ ಕೊಟ್ರು, ಇದು ಯಾವಾಗ ಬಂತು.
ಬಹುಶಃ ಒಂದು ವಾರ ಆಗುತ್ತೆ. ಅವ್ರಿಗೆ.
ಇದೇ ವೇಳೆ ಪ್ರಗತಿಪರ ರೈತ ಡಾಕ್ಟರ್ ಬಸವರಾಜ್ ಅಸ್ಕಿ ಸುದ್ದಿಗಾರರೊಂದಿಗೆ ಮಾತನಾಡಿ, ತನಿಖಾಧಿಕಾರಿಗಳು ರೈತರಿಂದ ಹೇಳಿಕೆ ಪಡೆದುಕೊಳ್ಳುವ ವೇಳೆ ನಿಮಗೆ ಪರಿಹಾರ ಬಂದಿದೆಯೋ ಇಲ್ಲವೋ ಎಂದು ಎರಡೇ ಎರಡು ಪ್ರಶ್ನೆ ಕೇಳಿದ್ದಾರೆ. ರೈತರಿಗೆ ಯಾವಾಗ ಪರಿಹಾರ ಬರಬೇಕಿತ್ತು, ಯಾವಾಗ ವಿತರಿಸಲಾಗಿದೆ, ಅಲ್ಲದೆ ಸಂಘದಲ್ಲಿ ಆಲಿಕಲ್ಲು ಬೆಳೆ ಪರಿಹಾರ ಹಣ ಹಾಗೂ ಜಮೆ ಹಾಗೂ ಖರ್ಚು ಯಾವಾಗ ಹಾಕಿದ್ದಾರೆ ಎಂದು ಅಡಿಟ್ನಲ್ಲಿ ತೋರಿಸಲಾಗಿದೆ. ಈ ಬಗ್ಗೆ ಎಲ್ಲ ಸಂಗತಿಗಳನ್ನು ವಿವರವಾಗಿ ವರದಿಯಲ್ಲಿ ದಾಖಲಿಸಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದರು. ಒಟ್ಟು 40 ಜನರಿಗೆ ವಿತರಿಸಿದ ನೋಟಿಸ್ ಪೈಕಿ 28 ಜನರು ಲಿಖಿತ ಹೇಳಿಕೆ ದಾಖಲಿಸಿದರು. ಕೆಲವು ರೈತರಿಂದ ಒತ್ತಾಯಪೂರ್ವಕವಾಗಿಯೂ ಹೇಳಿಕೆಗಳನ್ನು ಕೊಡಿಸುತ್ತಿರುವ ಸನ್ನಿವೇಶಗಳು ಸಂಘದ ಆವರಣದಲ್ಲಿ ಕಂಡುಬಂದವು. ಸಹಕಾರ ಕಚೇರಿ ಸಿಬ್ಬಂದಿ ಶ್ರೀಶೈಲ್ ಹಂಗರಗಿ, ಪ್ರಭಾರಿ ಕಾರ್ಯದರ್ಶಿ ರವಿ ಮುಂದಿನಮನಿ ಇದ್ದರು. ಪಿಎಸ್ಐ ಭೇಟಿ. ಕೊಣ್ಣೂರು ಪಿಕೆಪಿಎಸ್ನಲ್ಲಿ 20.40 ಲಕ್ಷ ರೂಪಾಯಿಗಳಷ್ಟು ಆಲಿಕಲ್ಲು ಬೆಳೆ ಪರಿಹಾರಧನ ವಿತರಣೆ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ Talikote PSI Govindagouda Patil, ASI PR Hipparagi ಸಿಬ್ಬಂದಿ ಎಸ್ಎಸ್ ಹಾಳಗೋಡಿ, ಪಿಎಂ ಗಣತಿ ಮುಂಜಾಗ್ರತಾ ಕ್ರಮವಾಗಿ ಭದ್ರತೆಯನ್ನು ವಹಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.